ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಭ್ಯಾಸ ಮಾಡಿ ಸರ್ಕಾರಿ ಹುದ್ದೆ ಬಯಸಬೇಕೆನ್ನುವ ಸಾವಿರಾರು ಸ್ಪರ್ಧಾರ್ಥಿಗಳ ಕನಸಿಗೆ ಮಲೆನಾಡಿನಲ್ಲಿ ಒಂದೇ ಆಯ್ಕೆ, ಪೂರ್ಣದೃಷ್ಟಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ, ಸಾಗರ. ಎರಡು ಸಾವಿರದ ಹದಿನೇಳರಲ್ಲಿ ಸಾಗರದಲ್ಲಿ ಪ್ರಾರಂಭವಾದ ಪೂರ್ಣದೃಷ್ಟಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರವು ಸಾವಿರಾರು ಸ್ಪರ್ಧಾರ್ಥಿಗಳ ಕೇಂದ್ರ ಅಥವಾ ರಾಜ್ಯ ಸರ್ಕಾರಿ ಹುದ್ದೆ ಪಡೆಯಲು ಭರವಸೆಯ ಆಶಾಕಿರಣವಾಗಿದೆ. ನಾಡು ಕಂಡ ಶ್ರೇಷ್ಠ ಕವಿ ಕುವೆಂಪುರವರ ಮನುಜಮತ ವಿಶ್ವಪಥ ಸರ್ವೋದಯ ಸಮನ್ವಯ ಪೂರ್ಣ ದೃಷ್ಟಿಯ ಆಶಯದಂತೆ ಪ್ರಸ್ತುತ ಈ ಸಂಸ್ಥೆಯಲ್ಲಿ K A S, P D O, R T O, V A, surveyor, P S I, police, F D A ಮತ್ತು S D A, G P S T R ಸೇರಿದಂತೆ ಎಲ್ಲ ಕೆಪಿಎಸ್ಸಿ, ಕೆಇಎ, ಕೆಎಸ್ಪಿ ಮುಂತಾದ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರತಿದಿನ ತರಬೇತಿಯನ್ನ ನೀಡಲಾಗುತ್ತೆ. ಇನ್ನು ಈ ಸಂಸ್ಥೆಯಲ್ಲಿ ಒಂದು ಬಾರಿ ತರಬೇತಿ ಪಡೆಯೋದಕ್ಕೆ ಅಡ್ಮಿಷನ್ ಆದಲ್ಲಿ ಉದ್ಯೋಗ ಸಿಗುವವರೆಗೂ ಇಲ್ಲಿ ತರಬೇತಿಯನ್ನ ಮುಂದುವರಿಸಲು ಅವಕಾಶವನ್ನ ನೀಡಿ ಸ್ಪರ್ಧಾರ್ಥಿಗಳ ಯಶಸ್ಸಿಗೆ ಕಾರಣವಾಗಲಿದೆ. ಪೂರ್ಣದೃಷ್ಟಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದಲ್ಲಿರುವ ಸೌಲಭ್ಯಗಳು: offline daily class, online class, ಯೂಟ್ಯೂಬ್ class, projector class, ಸಾಧಕರೊಂದಿಗೆ video conference, lesson wise question paper analysis, reference hall, quality library ಇದೆಲ್ಲದರ ಜೊತೆಯಲ್ಲಿ ಪ್ರತಿ ತಿಂಗಳ ಒಂದನೇ ತಾರೀಖಿನಂದು ಹೊಸ ಬ್ಯಾಚ್ ಪ್ರಾರಂಭವಾಗುತ್ತೆ. ಸ್ಪರ್ಧಾರ್ಥಿಗಳು ಮೊದಲು ತರಗತಿಗೆ ಹಾಜರಾಗಿ ತರಬೇತಿಯ ಗುಣಮಟ್ಟತೆಯನ್ನ ಅರಿತುಕೊಂಡ ಬಳಿಕ ಪ್ರವೇಶವನ್ನ ಪಡೆಯಬಹುದಾಗಿದೆ. ಮೊದಲು ನೀವು ಒಂದು ಹೆಜ್ಜೆ ಇಡಿ, ನಿಮ್ಮ ಹೆಜ್ಜೆಯ ಗುರುತನ್ನ ಇತಿಹಾಸ ಮಾಡುತ್ತೇವೆ ಎನ್ನುವುದು ಪೂರ್ಣ ದೃಷ್ಟಿಯ ಬದ್ಧತೆ. ಹೀಗೆ ನೀವು ಕೂಡ ಒಳ್ಳೆಯ ಗುಣಮಟ್ಟದ ತರಬೇತಿಯನ್ನ ಪಡೆಯಬೇಕು ಎಂದಾದಲ್ಲಿ ಇಂದೇ ಭೇಟಿ ಕೊಡಿ. ಈ ಸಂಸ್ಥೆಯ ವಿಳಾಸ: ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಫಾರೆಸ್ಟ್ ಅಫೀಸ್ ಎದುರು, ಸ್ಪಂದನ ಆಸ್ಪತ್ರೆ ಹಿಂಭಾಗ, ವಿನೋಬನಗರ, ಸಾಗರ, ಶಿವಮೊಗ್ಗ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ six three six two nine zero two eight three five ಅಥವಾ nine four eight zero four one four four three four ಅಥವಾ six three six zero three five six three six nine. ಮೇಲ್ಕಂಡ ಈ ನಂಬರ್ಗಳಿಗೆ ವಾಟ್ಸಪ್ ಮಾಡಿದ್ರೆ ಸರ್ಕಾರಿ ಹುದ್ದೆಗಳ ನಿಖರ ಮಾಹಿತಿ, ನೋಟ್ಸ್, ಅರ್ಹತೆ, ಏನನ್ನ ಓದಬೇಕು ಎಲ್ಲವನ್ನ ತಿಳಿಸಿಕೊಡಲಾಗತ್ತೆ ಮತ್ತು ತರಗತಿಗಳಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ದೊರೆಯುತ್ತೆ. Quality is a journey, it's not a destination.
Nammur express, ನಿಮ್ಮ ಸುದ್ದಿಯ ಜೊತೆಗಾರ.